Okay, praise the Lord. ಪ್ರೀತಿಯುಳ್ಳ ದೇವಜನರೇ, ಈ ಸಮಯಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸೋಣ. ಶುಭ ಮುಂಜಾನೆ ಪ್ರಾರ್ಥನೆಗೆ ದೇವರು ಕೊಟ್ಟಂಥ ಕೃಪೆಗಾಗಿ ದೇವರಿಗೆ ಮಹಿಮೆ ಸಲ್ಲಿಸೋಣ. ದೇವರು ಮಾಡಿದಂಥ ಪ್ರೀತಿಗಳು ಅಪಾರವಾಗಿವೆ. ಯಾಕೆಂದರೆ ಆತನ ಪ್ರೀತಿಗೆ ಮಿತಿಯೇ ಇಲ್ಲ, ಆತನ ಕರುಣೆಗೆ ಕೊನೆಯೇ ಇಲ್ಲ. ನಾವು ಪ್ರೀತಿಸುವಾಗ, ದೇವರನ್ನು ಹುಡುಕಿ ದೇವರ ಸಮ್ಮುಖಕ್ಕೆ ಬರುವಾಗ ನಮಗೆ ಆಶೀರ್ವಾದ ಭಾಗ್ಯದಾಯಕವಾಗಿರ್ತದೆ. ಅದೇ ಪ್ರಕಾರವಾಗಿ ನಾವು ಪ್ರತಿನಿತ್ಯ ಶುಭ ಮುಂಜಾನೆ ಪ್ರಾರ್ಥನೆಯಲ್ಲಿ ದೇವರನ್ನು ಹುಡುಕಿ ಆತನನ್ನು ಮಾಡಿದಂಥ ಉಪಕಾರಗಳಿಗೆ ಆತನಿಗೆ ಮಹಿಮೆಯನ್ನು ಸಲ್ಲಿಸುವವರಾಗಿರೋಣ. ಪ್ರೀತಿಯುಳ್ಳ ದೇವಜನರೇ, ಶುಭ ಮುಂಜಾನೆ ಪ್ರತಿನಿತ್ಯ 5ರಿಂದ 5:30 ತನಕ ನಾವು ಮಾಡುವಂಥ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಹಾಗೆ ಸಬ್ಸ್ಕ್ರೈಬ್ಗೋಸ್ಕರ, ಶೇರ್ಗೋಸ್ಕರ ಇವರು ವಿಡಿಯೋ ಮಾಡ್ತಾರೆ ಅಂತ ಅಂದ್ಕೋಬೇಡಿ. ದೇವರ ನಾಮ ಮಹಿಮೆಗೋಸ್ಕರ ದೇವರ ಚಿತ್ತವನ್ನು ನೆರವೇರಿಸುವುದೇ ಒಂದು ದೇವರ ತಂದೆಯ ಚಿತ್ತದಂತೆ ದೇವರು ನಡೆದ ಪ್ರಕಾರ ನಾವು ಸಹ ನಮ್ಮ ಕೈಲಾದ ಮಟ್ಟಿಗೆ ದೇವರ ಒಂದು ಸಣ್ಣ ಚಿಕ್ಕದಂಥ ಒಂದು ಸೇವೆನ ಮಾಡಬೇಕು ಅಂತ ದೇವರೊಂದು ಕೊಟ್ಟಂಥ ಆಲೋಚನೆಯಂತೆ ನಾವು ಮಾಡಲಿಕ್ಕೆ ಇನ್ನೂ ಹೆಚ್ಚಾಗಿ ದೇವರ ಸಹಾಯ ಮಾಡಲಿ ಅಂತ ನಿಮ್ಮ ಪರ್ಸ್ನಲ್ ಪ್ರಾರ್ಥನೆಗಳಲ್ಲಿ ನಮ್ಮನ್ನು ನೆನೆಸಿಕೊಳ್ಳುವರಾಗಿ ಆಗಿರಿ. ಓಕೆ, ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದಲ್ಲಿರುವ ಜೀವವುಳ್ಳ ತಂದೆಯೇ, ಮೇಘದಿಂದಲೂ ಮಹಿಮೆಯಿಂದಲೂ ಬರುವಾತನೂ ಇರುವಾತನೂ ಆಗಿರುವಂಥ ಹೆಸರಿನಲ್ಲಿ ಸ್ವಾಮಿ ನಿಮಗೆ ಸ್ತುತಿ ಸ್ತೋತ್ರಗಳು ಸಲ್ಲಿಸ್ತೇವೆ ಸ್ವಾಮಿ. ತಂದೆಯೇ, ಈ ಮುಂಜಾನೆ ಪ್ರಾರ್ಥನೆಯಲ್ಲಿ ಕರ್ತನಪ್ಪ ಭಾಗವಹಿಸುವಂತೆ ಈ ಎರಡನೆಯ ದಿನದಲ್ಲಿ ಕರ್ತನೆ ಶುಭ ಮುಂಜಾನೆ ಪ್ರಾರ್ಥನೆಯಲ್ಲಿ ನಿನ್ನ ಪಾದ ಸನ್ನಿಧಾನಕ್ಕೆ ಬಂದು ಸ್ವಾಮಿ ಪ್ರಾರ್ಥಿಸುವಂತೆ, ಕರ್ತನೆ ನಿಮ್ಮನ್ನು ಹಾಡಿ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತೆ, ನಿಮ್ಮ ವಾಕ್ಯಗಳನ್ನು ಸ್ವಾಮಿ ನಾನು ಮಾತನಾಡೋದಲ್ಲ, ನೀವು ಮಾತನಾಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೀನಪ್ಪ. ಕರ್ತನಾದ ದೇವರೇ, ಈ ವಾಕ್ಯಗಳನ್ನು ಯಾರು ಎಲ್ಲೆಲ್ಲಿ ಕೇಳುತ್ತಾರೋ ಸ್ವಾಮಿ ಅವರೆಲ್ಲರೂ ಸ್ವಾಮಿ ರಕ್ಷಣೆಗೆ ಹೊಂದಿಕೊಳ್ಳಬೇಕು. ಕರ್ತನೆ, ಪ್ರತಿನಿತ್ಯವೂ ಸ್ವಾಮಿ ನಿಮ್ಮಲ್ಲಿ ಭಯ ಭಕ್ತಿಯುಳ್ಳ ಕುಟುಂಬಸ್ಥರಾಗಿ ಜೀವಿಸಲಿಕ್ಕೆ ಬೇಕಾದಂಥ ಕೃಪೆಯನ್ನು ಅನುಗ್ರಹಿಸು ಸ್ವಾಮಿ. ತಂದೆಯಾದಂಥ ದೇವರೇ, ಅಪ್ಪ, ನಿಮ್ಮ ಜೀವವುಳ್ಳ ವಾಕ್ಯ ಪ್ರತಿ ಒಂದೊಂದು ಹಳ್ಳಿಗಳಿಗೂ ತಲುಪಬೇಕಾಗಿ, ಪ್ರತಿಯೊಬ್ಬರ ಹೃದಯಗಳನ್ನು ಮುಟ್ಟಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ. ತಂದೆಯಾದ ದೇವರೇ, ಸ್ವಾಮಿ, ಏನೋ ಒಂದು ಜಂಬಚಾರಕ್ಕೆ ಮಾಡುವುದಲ್ಲ, ಏನೋ ಒಂದು ಬೇಕಾಬಿಟ್ಟಿಯಾಗಿ ಮಾಡುವುದಲ್ಲ ಕರ್ತನೆ ಸ್ವಾಮಿ, ನಿಮ್ಮಲ್ಲಿ ಇನ್ನು ಹೆಚ್ಚಾದ ಫಲ ಭರಿತರಾದ ಮಕ್ಕಳಾಗಿ, ಫಲ ಕೊಡುವಂಥ ದ್ರಾಕ್ಷಿಯ ಬಳ್ಳಿಗಳಾಗಿ ಸ್ವಾಮಿ ಅಪ್ಪ, ಪ್ರತಿಯೊಬ್ಬೊಬ್ಬರ ಜೀವಿತಗಳು ಪ್ರಜ್ವಲಿಸುವಂತೆ, ಪ್ರತಿಯೊಬ್ಬೊಬ್ಬರ ಜೀವಿತಗಳನ್ನು ಆಶೀರ್ವದಿಸಲ್ಪಡುವಂತೆ ಕರ್ತನಪ್ಪ ಕೃಪೆ ಮಾಡು, ಸಹಾಯ ಮಾಡು. ಕರ್ತನಾದ ದೇವರೇ, ಶುಭ ಮುಂಜಾನೆ ಪ್ರಾರ್ಥನೆಗಾಗಿ ನಿಮಗೆ ಸ್ತೋತ್ರ. ನಿಮ್ಮ ಪಾದ ಸನ್ನಿಧಾನಕ್ಕೆ ಬಂದು ಸ್ವಾಮಿ ಈ ಬೆಳಗಿನ ಜಾವದಲ್ಲಿ ಕರ್ತನೆ ನಿಮ್ಮ ಮುಂದೆ ಬಂದು ನಾವು ಮೊಣಕಾಲೂರಿ ಪ್ರಾರ್ಥಿಸುವಾಗ ಸ್ವಾಮಿ, ನಿಮ್ಮನ್ನು ಹುಡುಕುವಾಗ ಸ್ವಾಮಿ ಅತ್ಯಂತ ಅಧಿಕವಾಗಿ ಅಪ್ಪ ಪರಿಶುದ್ಧ ಆತ್ಮನಾದ ವರಗಳನ್ನು ತುಂಬಿಸುವಾತ ನೀನು ಸ್ವಾಮಿ. ಕರ್ತನಾದ ದೇವರೇ, ಬಂದಿರುವಂಥ ಕೂಡಿ ಬರುವಂಥ ಎಲ್ಲ ನಿನ್ನ ಮಕ್ಕಳನ್ನು, ವಾಕ್ಯ ಕೇಳುವಂಥ ಎಲ್ಲ ನಿನ್ನ ಮಕ್ಕಳನ್ನು ಸ್ವಾಮಿ, ಪ್ರತಿಯೊಬ್ಬೊಬ್ಬರನ್ನು ಹೆಸರಿಡಿದು ಹೆಸರಿಡಿದು ಆಶೀರ್ವದಿಸು. ತಂದೆಯಾದ ದೇವರೇ, ನಿಮಗೆಲ್ಲ ಮಹಿಮೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. <clears throat> Okay, ಈ ಸಮಯದಲ್ಲಿ ಒಂದು ಹಾಡನ್ನು ಹಾಡಿಕೊಂಡು ದೇವರ ನಾಮವನ್ನು ಮಹಿಮೆಪಡಿಸೋಣ. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಸ್ತೋತ್ರ ಬಲಿ ವಿಜ್ಞಾಪನೆ, ಸ್ತೋತ್ರ ಬಲಿ ವಿಜ್ಞಾಪನೆ ಯಾವಾಗಲೂ ನಾ ಅರ್ಪಿಸಬೇಕು, ಯಾವಾಗಲೂ ನಾ ಅರ್ಪಿಸಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಸುಖ ತೊರೆದು ಉಪವಾಸದಿ, ಸುಖ ತೊರೆದು ಉಪವಾಸದಿ, ಪ್ರಾರ್ಥನೆಯಲ್ಲೇ ನಾ ನಿಲ್ಲಬೇಕು, ಪ್ರಾರ್ಥನೆಯಲ್ಲೇ ನಾ ನಿಲ್ಲಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ದೇಶಕ್ಕಾಗಿ ಗೋಳಾಡಿ, ದೇಶಕ್ಕಾಗಿ ಗೋಳಾಡಿ, ಒಡಕಿನಲ್ಲಿ ನಾ ನಿಲ್ಲಬೇಕು, ಒಡಕಿನಲ್ಲೇ ನಾ ನಿಲ್ಲಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಮೊಣಕಾಲೂರಿ ಕೈಗಳೆತ್ತಿ, ಮೊಣಕಾಲೂರಿ ಕೈಗಳೆತ್ತಿ, ಕಣ್ಣೀರಿಂದ ಪ್ರಾರ್ಥಿಸಬೇಕು, ಕಣ್ಣೀರಿಂದ ಪ್ರಾರ್ಥಿಸಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಲೋಕ ಮರೆತು ಸ್ವಾರ್ಥ ತೊರೆದು, ಲೋಕ ಮರೆತು ಸ್ವಾರ್ಥ ತೊರೆದು, ನಿನ್ ಪಾದದಲ್ಲೇ ನಾನಿರಬೇಕು, ನಿನ್ ಪಾದದಲ್ಲೇ ನಾನಿರಬೇಕು. ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನಾತ್ಮನ ನೀಡಯ್ಯ, ಪ್ರಾರ್ಥನೆ ಮಾಡಬೇಕು. ಹೌದು ಸ್ವಾಮಿ, ಕರ್ತನಾದ ದೇವರಪ್ಪ, ನಿನ್ನ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸುವಾಗ ಎಲ್ಲರ ಕಟ್ಟುಗಳು ಬಿಚ್ಚಲ್ಪಡುತ್ತದೆ ಸ್ವಾಮಿ. ಅಪ್ಪ, ನಿನ್ನ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸುವಾಗ ರೋಗಗಳು ನೀಗಿ ಹೋಗುತ್ತದೆ ಸ್ವಾಮಿ. ಯೇಸುವೆ ಎಂದು ನಾವು ಕರೆದು ಪ್ರಾರ್ಥಿಸುವಾಗ ಅಪ್ಪ ಕಣ್ಣೀರು ನೀಗಿ ಹೋಗುತ್ತದೆ. ಕರ್ತಾದಿ ಕರ್ತನು ಎಂಬುದಾಗಿ ನಾವು ಕರೆದು ನಾವು ಅಪ್ಪ ಹೋರಾಟದಿಂದ ಗೋಳಾಟದಿಂದ ನಾವು ಪ್ರಾರ್ಥಿಸುವಾಗ ಸ್ವಾಮಿ ಎಲ್ಲ ಕಟ್ಟುಗಳು ಬಿಚ್ಚಲ್ಪಡುತ್ತದೆ ಸ್ವಾಮಿ. ತಂದೆಯಾದಂಥ ದೇವರೇ, ಕರ್ತಾದಿ ಕರ್ತನೆ, ದೇವಾದಿ ದೇವನೇ, ರಾಜಾದಿರಾಜ, ನಮ್ಮನ್ನು ಬಿಡುಗಡೆ ಮಾಡಿರಿ ತಂದೆಯೇ ತಾಯಿಯೇ ಎಂದು ನಾವು ಕರೆಯುವಾಗ ಸ್ವಾಮಿ, ತಂದೆ ತಾಯಿಗೂ ಮಿಗಿಲಾದ ಪ್ರೀತಿಯನ್ನು ಕೊಡುವಾತನು ನೀನು ಸ್ವಾಮಿ. ಅಪ್ಪ, ನಿಮ್ಮ ದೇವ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿ ಬಲವಾಗಿಳಿದು ಬರಲಿ ಕರ್ತನೆ. ತಂದೆಯಾದಂಥ ದೇವರೇ, ವಾಕ್ಯಗಳು ಎಲ್ಲೆಲ್ಲಿ ಕೇಳುತ್ತಾರೋ, ಎಲ್ಲೆಲ್ಲಿ ಕೇಳಲ್ಪಡುತ್ತದೋ ಅವರ ಜೀವಿತಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಮಾರ್ಪಾಡು ಹೊಂದಲಿ ಸ್ವಾಮಿ. ಸ್ವಾಮಿ, ಈ ವಾಕ್ಯಗಳನ್ನು ಕೇಳುವಂಥ ಅಪ್ಪ ಪ್ರತಿಯೊಂದು ನಿನ್ನ ಮಕ್ಕಳನ್ನು ಸ್ವಾಮಿ, ಪ್ರತಿಯೊಬ್ಬರನ್ನು ಹೆಸರಿಡಿದು ಹೆಸರಿಡಿದು ನಿನ್ನ ಮುಟ್ಟಪ್ಪ, ನಿನ್ನ ಆಶೀರ್ವಾದ ಮಾಡು ಸ್ವಾಮಿ. ಪ್ರತಿಯೊಬ್ಬರ ಜೀವಿತಗಳು ಸ್ವಾಮಿ ನಜರೇತಿನ ಯೇಸುವಿನ ನಾಮಕ್ಕಾಗಿ ಅಪ್ಪ, ನಜರೇತಿನ ಯೇಸುವಿನ ನಾಮ ಮಹಿಮೆಗಾಗಿ ಪ್ರಜ್ವಲಿಸುವಂಥ ಮಕ್ಕಳಾಗಿ ಸ್ವಾಮಿ, ಅನೇಕರಿಗೆ ಸಾಕ್ಷಿ ಮಕ್ಕಳಾಗಿ, ನಿಮಗೆ ಜೀವಂತ ಸಾಕ್ಷಿಯ ಮಕ್ಕಳಾಗಿ ಜೀವಿಸಲಿಕ್ಕೆ ಬೇಕಾದಂಥ ಕೃಪೆಯನ್ನು ಸ್ವಾಮಿ ಅಪ್ಪ, ಜ್ಞಾನವನ್ನು ನೀವೇ ದಯಪಾಲಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಅಪ್ಪ, ನಿಮಗೆ ಅಸಾಧ್ಯವಾದದ್ದು ಒಂದಾದರೂ ಇಲ್ಲವಲ್ಲ ಕರ್ತನೆ. ತಂದೆಯಾದಂಥ ದೇವರೇ, ನೀವು ಹೇಳಿದಿರಲ್ಲ ಸ್ವಾಮಿ, ಯಾಕೋಬನ 1:5 ಸ್ವಾಮಿ, ಯಾರಿಗಾದರೂ ಜ್ಞಾನ ಕಡಿಮೆ ಇದ್ದರೆ ನನ್ನನ್ನು ಕೇಳಿಕೊಳ್ಳಲಿ, ಅಂಗಿಸದೆ ಉದಾರ ಮನಸ್ಸಿಂದ ನಾನು ಕೊಡ್ತೀನಿ ಎಂಬುದಾಗಿ ಸ್ವಾಮಿ. ತಂದೆಯಾದ ದೇವರೇ, ಪ್ರತಿಯೊಬ್ಬರ ಜೀವಿತಗಳು ಆಶೀರ್ವದಿಸಲ್ಪಟ್ಟಂಥ ಕುಟುಂಬಗಳಾಗಿ ನೀವೇ ಮಾರ್ಪಡಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೀನಪ್ಪ. ತಂದೆ ತಂತ ದೇವರೇ, ಅಪ್ಪ, ಬರುವಂಥ ಜನರು ಸ್ವಾಮಿ ಬಂದ ಹಾಗೆ ಹಿಂದಿರುಗಿ ಹೋಗಬಾರದು ಸ್ವಾಮಿ. ನಿನ್ನ ಸಮ್ಮುಖಕ್ಕೆ ಬರುವಂಥ ಜನರು ಕಣ್ಣೀರಿಂದ, ಗೋಳಾಟದಿಂದ, ವೇದನೆಗಳಿಂದ, ಶೋಧನೆಗಳಿಂದ ಬರುವಾಗ ಅಪ್ಪ, ಶಾಪದ ಕಟ್ಟುಗಳಿಂದ ಬರುವಾಗ, ಮಾಟ್ಲ ಕೂಟ್ಲ ಕ್ರಿಯೆಗಳಿಗೆ ಒಳಗಾಗಿ ಬರುವಾಗ ಸ್ವಾಮಿ, ಪ್ರತಿಯೊಬ್ಬರ ಜೀವಿತಗಳು ಸ್ವಾಮಿ ಯೇಸುವಿನ ನಾಮದಲ್ಲಿ ಬಿಚ್ಚಲ್ಪಡುವಂಥ ಕುಟುಂಬಗಳಾಗಿ ಅಪ್ಪ, ಜೀವಿತಗಳಾಗಿ ಮಾರ್ಪಡಿಸು ಸ್ವಾಮಿ. ಹಾಲೆಲೂಯಾ. ತಂದೆಯಾದಂಥ ದೇವರೇ, ಅಪ್ಪ, ಎಷ್ಟೋ ಜನರು ಸ್ವಾಮಿ, ಅನೇಕ ಜನರು ಕರ್ತನೆ ಅಪ್ಪ ಸಭೆಗೆ ಬರುವುದನ್ನು ಅಪ್ಪ ಬರ್ತಾ ಇದ್ದು ಸ್ವಾಮಿ, ಬರ್ತಾ ಇದ್ದು ಬರ್ತಾ ಇದ್ದು ಬಿಟ್ಟು ಬಿಡುವರಾಗಿದ್ದಾರೆ ಸ್ವಾಮಿ. ಕರ್ತನಾದ ದೇವನೇ, ಯೇಸುವಿನ ನಾಮದಲ್ಲಿ ಸ್ವಾಮಿ, ಸರಿಯಾದ ಸಮಯಕ್ಕೆ ಪ್ರತಿಯೊಬ್ಬರು ಸ್ವಾಮಿ ಅಪ್ಪ ಬರುವುದನ್ನು ಬಿಟ್ಟು ಬಿಡಬಾರದು ಕರ್ತನೆ. ಇನ್ನು ಅನೇಕ ಜನರು ಸ್ವಾಮಿ ಅಪ್ಪ ಬಂದು ಸೇರಬೇಕು, ನಿಮ್ಮ ನಾಮವನ್ನು ಮೇಲ್ಪಡಿಸಬೇಕು, ನಿಮ್ಮಲ್ಲಿ ಆಶೀರ್ವಾದ ನಿಧಿಗಳಾಗಿ ಸ್ವಾಮಿ ಅಪ್ಪ ಆಶೀರ್ವಾದವನ್ನು ಪಡೆದುಕೊಳ್ಳುವವರಾಗಿರಬೇಕು ಸ್ವಾಮಿ. ಪ್ರತಿಯೊಬ್ಬೊಬ್ಬರ ಜೀವಿತಗಳನ್ನು ಸ್ವಾಮಿ ಅಪ್ಪ ನೀನು ಹೆಚ್ಚೆಚ್ಚಾಗಿ ಆಶೀರ್ವದಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ. ತಂದೆಯಾದ ದೇವರ ಯೇಸುವಿನ ನಾಮದಲ್ಲಿ ಕೊಟ್ಟಂಥ ನಿಮ್ಮ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಓಕೆ, ಈ ಸಮಯದಲ್ಲಿ ದೇವರ ವಾಕ್ಯಕ್ಕೆ ನಾವು ಹೋಗೋಣ. ದೇವರ ವಾಕ್ಯವನ್ನು ನಾವು ನೋಡೋಣ. ದೇವರು ಏನು ಹೇಳ್ತಾರೋ ಅದರಂತೆ ನಾವು ಜೀವಿಸಲಿಕ್ಕೆ ದೇವರಿಗೆ ನಾವೆಲ್ಲರೂ ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿಕೊಳ್ಳೋಣ. ಓಕೆ, ಎಫೆಸದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 25ನೇ ವಚನ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಓಕೆ, 24ರಿಂದ ನಾವು ಓದ್ಕೊಳ್ಳೋಣ. ನಾವು ಪರಸ್ಪರ ಹಿತಚಿತ್ತರಾಗಿದ್ದು ಪ್ರೀತಿಸಬೇಕೆಂತಲೂ ಸತ್ಕಾರ್ಯ ಮಾಡಬೇಕೆಂತಲೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ. ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರಿಗೊಬ್ಬರು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷತೆಯು ದಿನವೂ ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ. ಹಾಲೆಲೂಯ. ದೇವರು ನೋಡಿ, ದೇವರ ಸಭೆಗೆ ಇವತ್ತು ಎಷ್ಟೋ ಜನರು ಏನೋ ಒಂದು ಕಾರಣ ಇಟ್ಕೊಂಡು ಬರ್ತಾರೆ, ಏನೋ ಅವ್ರಿಗೊಂದು ಕೆಲಸ ಆಗಬೇಕು ಅನ್ನೋದಕ್ಕೋಸ್ಕರ ಒಬ್ಬ ವ್ಯಕ್ತಿ ಹತ್ರ ಹೋಗುವ ರೀತಿಯಲ್ಲಿ ಬರ್ತಾರೆ, ಮತ್ತು ಬಿಟ್ಟು ಬಿಡುವರಾಗಿರ್ತಾರೆ. ಯಾಕೆಂದರೆ ದೇವರು ಅವರ ಒಂದು ಶೋಧನೆಯಿಂದ ಬರುವಾಗ, ನಂಬಿಕೆಯಿಂದ ಬರುವಾಗ, ಅವರ ಕಷ್ಟಗಳನ್ನು, ಕಣ್ಣೀರುಗಳನ್ನ ದೂರ ಮಾಡಿದಾಗ ಏನು ಮಾಡ್ತಾರೆ, ಮತ್ತೆ ಹಿಂದಿರುಗಿ ಹೋಗುವವರಾಗಿರ್ತಾರೆ. ಹಾಲೆಲೂಯ. ದೇವರ ಸಭೆಗೆ ಬರುವುದನ್ನು ಮತ್ತಷ್ಟು ರೂಢಿಯನ್ನಾಗಿ ನಾವು ಹೆಚ್ಚಾಗಿ ಮಾಡ್ಕೋಬೇಕೇ ಹೊರತು ಸಭೆಯನ್ನು ಬಿಟ್ಟು ದೂರ ಹೋಗಬಾರದು. ಯಾಕೆಂದರೆ ದೇವರ ವಾಕ್ಯ ಹೇಳ್ತದೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ಇರುವುದಾದರೆ, ನೆಲೆಗೊಂಡಿರುವುದಾದರೆ ಏನು ಬೇಕಾದರೂ ಬೇಡಿಕೋ, ನಾನು ನಿನಗೆಲ್ಲವನ್ನು ಬೇಕಾದನ್ನು ಕೊಡ್ತೀನಿ ಅಂತ ಸ್ವಾಮಿ ಹೇಳ್ತಾರೆ. ಬರುವಾಗ ಆಸಕ್ತಿಯಿಂದ ಬರ್ತಾರೆ, ನನಗೊಂದು ಈ ಕೆಲಸ ಆಗಿಬಿಟ್ರೆ ಸಾಕಪ್ಪ ದೇವರೇ ಅಂದ್ಕೊಂಡು ಬರ್ತಾರೆ. ಬಂದ ತಕ್ಷಣ ಆ ಕೆಲಸಗಳು ಆದಮೇಲೆ ದೇವರನ್ನು ಬಿಟ್ಟು ಆಗಲಿ ಹೋಗ್ತಾರೆ. ಹಾಲೆಲೂಯ. ಪ್ರೀತಿಯುಳ್ಳ ದೇವಜನರೇ, ನೋಡಿ, ನಾವು ಯಾವಾಗಲೂ ಕರ್ತನಲ್ಲಿ ಆಸಕ್ತಿ ಉಳ್ಳವರಾಗಿರಬೇಕು, ದೇವರ ಒಂದು ಪ್ರೀತಿಯಲ್ಲಿ ನಡೆಯುವವರಾಗಿರಬೇಕು. ದೇವರು ಮಾಡಿದ ಉಪಕಾರಗಳನ್ನು ನೆನೆಸಿ ನೆನೆಸಿ ಆತನಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರದೊಡನೆ ಆತನನ್ನು ಗೌರವಿಸುವವರಾಗಿರಬೇಕು. ಗೌರವಿಸುವಾಗ ನಾವು ದೇವರ ವಾಕ್ಯವನ್ನು, ದೇವರನ್ನು ಮತ್ತಷ್ಟು ನಾವು ಹೆಚ್ಚಾಗಿ ಹಿಡಿದುಕೊಳ್ಳುವಾಗ ನಮ್ಮ ಜೀವಿತ ಇನ್ನೂ ಬದಲಾವಣೆ ಆಗೋಕ್ಕೆ ಸಾಧ್ಯ. ಹಾಲೆಲೂಯ. ನಾವು ಪ್ರತಿಯೊಬ್ಬರ ಜೀವಿತಗಳನ್ನು ನೋಡ್ತೀವಿ, ನಮ್ಮ ಜೀವಿತಗಳನ್ನು ನೋಡ್ತೀವಿ. ನಾವು ನಾವೆಷ್ಟೋ ಜನ ಒಂದು ಕಷ್ಟದಲ್ಲಿ ಕಣ್ಣೀರಲ್ಲಿ ಇರುವವ್ರನ್ನ ನಾವು ಕರೆಯುವಾಗ ಅವ್ರು ಹೇಳ್ತಾರೆ, ಓ ನಮ್ಮ ಕಷ್ಟಗಳನ್ನು ಉಪಯೋಗ ಮಾಡಿಕೊಂಡು ಅವರು ಮತಾಂತರ ಮಾಡ್ತಾರೆ. ಮತಾಂತರ ಅಲ್ಲ, ಇದು ಮಾನಸಾಂತರ. ಮಾನಸಾಂತರ ಅಂದರೆ ದೇವರ ಹತ್ತಿರಕ್ಕೆ ಬರುವಂಥ ಹೃದಯವನ್ನು ದೇವರು ಅನುಗ್ರಹಿಸ್ತಾನೆ. ಹಾಲೆಲೂಯ. ನಾವು ದೇವರ ಸಮ್ಮುಖಕ್ಕೆ ಬರುವಾಗ, ದೇವರನ್ನು ಅಂದರೆ ಸಭೆಯನ್ನಾಗಿ ಕೂಡಿಕೊಳ್ಳುವಾಗ, ಅಂದರೆ ದೇವರ ಆಲಯವನ್ನು ನಾವು ಹುಡುಕಿ ಬರುವಾಗ, ನನ್ನ ದೇವರು ನಮ್ಮನ್ನು ಕಾಪಾಡಿದನಲ್ವ, ದೇವರು ನಮ್ಮನ್ನು ನಡೆಸ್ತಾ ಇದ್ದಾರಲ್ವ, ನಾವೇನು ಮಾಡಬೇಕು? ಈ ಭಾನುವಾರದಲ್ಲಿ ನಾವು ದೇವರಿಗೆ ಒಂದು ಕೃತಜ್ಞತೆ ಸ್ತುತಿ ಸಲ್ಲಿಸಿ ಆತನ ನಾಮವನ್ನು ನಾವು ಮಹಿಮೆಪಡಿಸಬೇಕು ಅಂತ ನಾವು ಆತುರದಿಂದ ಬರುವಾಗ ದೇವರು ನಮಗೆ ಇನ್ನೂ ನಮಗೆ ಬೇಕಾದಂಥ ಬಲವನ್ನು ಅನುಗ್ರಹಿಸುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ನೋಡಿ, ಅದಕ್ಕೆ ಇಲ್ಲಿ ಹೇಳ್ತಾರೆ, ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ, ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯನ್ನಾಗಿ ಬಿಟ್ಟು ಬಿಡುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷತೆ ದಿನವು ಸಮೀಪಿಸುತ್ತಾ ಬರುತ್ತಾ ಇದೆ. ಹಾಲೆಲೂಯ. ಇಲ್ಲಿ ದೇವರು ಹೇಳ್ತಾರೆ, ಕರ್ತನ ದಿನವು ಹತ್ತಿರವಾಗ್ತಾ ಇದೆ. ಅಂದರೆ ಕೆಲವರು ಬರ್ತಾ ಇದ್ದು, ಸಭೆಗೆ ಬರ್ತಾ ಇದ್ದು ಬರ್ತಾ ಇದ್ದು ಬರ್ತಾ ಇದ್ದು ಏನು ಮಾಡ್ತಾರೆ? ಕಣ್ಣು ಕಾಣದೆ ಹೋಗ್ಬಿಡ್ತಾರೆ, ಹಿಂಜಾರಿ ಹೋಗ್ಬಿಡ್ತಾರೆ. ಅಂದರೆ ದೇವರ ಆಲಯ ಅಂದರೆ ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಡ್ಮಿಂಟ್ ಆಗಿದ್ದೆ, ಹುಷಾರಾಯಿತು, ಬಿಟ್ಟಾಕ್ತೆ. ಹಾಲೆಲೂಯ. ದೇವರ ಆಗಲ್ಲ. ನಮ್ಮ ನಿಮ್ಮ ಪರಿಸ್ಥಿತಿಗಳು ಏನೆನ್ನೋದನ್ನು ಒಂದು ಸಾರಿ ಯೋಚನೆ ಮಾಡಿಕೊಂಡ್ರೆ ಸಾಕು. ಒಬ್ಬ ಮನುಷ್ಯನ ಬಿಟ್ಟು ನಾವು ಬದುಕ್ಬೋದು, ಡಾಕ್ಟ್ರನ್ನ ಬಿಟ್ಟು ನಾವು ಬದುಕ್ಬೋದು, ಮನೆಯವ್ರನ್ನ ಬಿಟ್ಟು ನಾವು ಬದುಕ್ಬೋದು, ದೇವರನ್ನ ಬಿಟ್ಟು ನಾವು ಬದುಕೋಕ್ಕೆ ಸಾಧ್ಯ ಇಲ್ಲ, ನೀವು ಬದುಕೋಕ್ಕೆ ಸಾಧ್ಯ ಇಲ್ಲ. ಹಾಲೆಲೂಯ. ದೇವರನ್ನು ಯಾರು ಗೌರವಿಸ್ತಾರೋ ನಾನು ಗೌರವಿಸ್ತೀನಿ ಅಂತ ಸ್ವಾಮಿ ಹೇಳ್ತಾರೆ. ಯಾರು ನನ್ನನ್ನು ಗೌರವಿಸ್ತಾರೋ ಅವರನ್ನು ಸಹ ನಾನು ಗೌರವಿಸ್ತೀನಿ. ಯಾರು ನನ್ನನ್ನು ತಿರಸ್ಕರಿಸ್ತಾರೋ ಅವರು ತಿರಸ್ಕಾರ ಹೊಂದುವರು ಎಂಬುದಾಗಿ ಕರ್ತನಾದ ದೇವರು ಹೇಳ್ತಾರೆ. ಹಾಲೆಲೂಯ. ದೇವರನ್ನು ಬಿಟ್ಟು ಬಿಡುವುದು ಸುಲಭ, ದೇವರನ್ನು ಅಗಲಿ ಹೋಗೋದು ಸುಲಭ. ಆದರೆ ಮತ್ತೆ ನಾವು ದೇವರ ಸನ್ನಿಧಾನಕ್ಕೆ ಬರಬೇಕು ಅಂದರೆ ಎಷ್ಟೋ ಅಡೆತಡೆಗಳು ಬರ್ಬೋದಲ್ವ. ಆದರೆ ದೇವರು ಕೊಟ್ಟಂಥ ಅವಕಾಶವನ್ನು ನಾವು ಉಪಯೋಗ ಮಾಡ್ಕೋಬೇಕು. ದೇವರಲ್ಲಿ ಆಸಕ್ತಿಯಿಂದ ಬೆಳೆಯೋದಕ್ಕೆ ನಾವು ಏನು ಮಾಡಬೇಕು? ಪೂರ್ಣ ಮನಸ್ಸಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಜ್ಞಾನದಿಂದಲೂ ದೇವರನ್ನ ಹುಡ್ಕೋರಾಗಿರಬೇಕು, ಸಭೆಯನ್ನು ಹುಡ್ಕೋರಾಗಿರಬೇಕು. ಸಭೆಗೆ ಹೋದರೆ ಅವರಷ್ಟು ಕಾಸು ಕೇಳ್ತಾರೆ, ಇಷ್ಟು ಕಾಸು ಕೇಳ್ತಾರಲ್ವ, ಅದಲ್ಲ ಪ್ರಶ್ನೆ, ಅದಲ್ಲ. ದೇವರ ಸೇವೆಗೆ ನಾವು ಕೊಡೋದ್ರಲ್ಲಿ, ನಾವು ದುಡಿಯೋದ್ರಲ್ಲಿ ಹತ್ತರಲ್ಲಿ ಒಂದು ಪಾಲನ್ನ ಕೊಡಬೇಕೇ ಹೊರತು ದೇವರಿಗೆ ದುಡ್ಡು ಬೇಕಾಗಿಲ್ಲ. ಹಾಲೆಲೂಯ. ಈಗ ಒಂದು ಹಾಸ್ಪಿಟ್ಲಿಗೆ ಹೋದರೆ ಒಂದು CT scan, ಒಂದು MRI ಮಾಡಬೇಕು ಅಂದರೆ ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಅದರಲ್ಲಿ ದೇವರಿಗೆ ಇದು ದೇವರ ಸೇವೆಗಾಗಿ ಅಂತ 100 ರೂಪಾಯಿ ಕೊಡೋದ್ರಲ್ಲಿ ತಪ್ಪಿಲ್ಲ. ಹಾಲೆಲೂಯ.
ಕೆಲವರು ಏನು ಅನ್ಕೋತಾರೆ ಅಂದರೆ, ಅಲ್ಲೋಯ್ತು ಅಂದರೆ ನನಗೆ ಅದು ದುಡ್ಡು, ಆದಷ್ಟಕ್ಕೆ ನನಗೆ ದುಡ್ಡು ಕೊಡಿ, ಇದಕ್ಕೆ ನನಗೆ ದುಡ್ಡು ಕೊಡಿ ಅಂತ ಕೇಳ್ತಾರೆ ಅಂತ ನಾವು ಕೆಲವರು ಅಂದ್ಕೋತೀವಿ. ಅಂದ್ಕೊಳ್ಳೋದು ಸುಲಭ, ಮಾಡೋದು ತುಂಬ ಕಷ್ಟ. ಈಗ ಒಂದು ಹಾಸ್ಪಿಟ್ಲಿಗೆ ಒಬ್ಬ ಡಾಕ್ಟ್ರು ಒಂದು MRI scan ಮಾಡಬೇಕು ಹೇಳಿದ್ರೆ ಇಮ್ಮಿಡಿಯೇಟಾಗಿ ನಾಳೆನೇ ಆಪ್ರೇಷನ್ ಮಾಡಬೇಕು ಅಂದರೆ ನಾವು 10 ರೂಪಾಯಿ 5 ರೂಪಾಯಿ ಬಡ್ಡಿ ಆಗಲಿ ತೊಗೊಂಡು, ಯಾಕೆಂದರೆ ಜೀವದ ಪ್ರಶ್ನೆ, ಅಲ್ಲಿ ದೇವರ ಪ್ರಶ್ನೆ ಬರಲ್ಲ. ನಾವು ಸಭೆಗೆ ಹೋಗೋದು ಏನಕ್ಕಪ್ಪ ಅಂದರೆ, ದೇವರೇ ನೀವು ಮಾಡಿರುವಂಥ ಉಪಕಾರಗಳ ಸಹಾಯಕ್ಕಾಗಿ ನಿಮಗೆ ಸ್ತೋತ್ರ ಅಂತ ನಾವು ಸಲ್ಲಿಸುವಾಗ ನಾವು ದುಡ್ಡು ಕಾಸಲ್ಲೇ ದೇವ್ರನ್ನ ಸನ್ಮಾನಿಸಬೇಕಾಗಿಲ್ಲ, ಹೃದಯ ಪೂರ್ತಿಯಿಂದ ದೇವ್ರನ್ನ ಸನ್ಮಾನಿಸಿದ್ರೆ ಸಾಕು. ಸಭೆಯಲ್ಲಿ ನಿಂತ್ಕೊಂಡು ಅವ್ರನ್ನ ಆರಾಧನೆ ಮಾಡಿ ಅವರ ಕೃತಜ್ಞತೆ ಸಲ್ಲಿಸಿ ನಾವು ಅವರೊಬ್ಬರನ್ನ ಅಭಿನಂದಿಸಿದ್ರೆ ಸಾಕು, ದೇವರ ಮೆಚ್ಚುವ ರೀತಿಯಲ್ಲಿ ನಡೆದರೆ ಸಾಕು, ನಮ್ಮ ಜೀವಿತ ಬದಲಾವಣೆ ಆಗೋದಕ್ಕೆ ಸಾಧ್ಯ. ಅಲ್ಲೆಲೂಯ್ಯ. ನಾವಿನ್ನೂ ಹೆಚ್ಚಾಗಿ ಸಭೆಯಾಗಿ ಕೂಡಿಕೊಳ್ಳೋದನ್ನು ರೂಢಿ ಮಾಡ್ಕೋಬೇಕು. ಸಭೆ ಅಂದರೆ ನಾವು ಮುಂಚಿತವಾಗಿ ಅಲ್ಲಿರಬೇಕು. ದೇವರ ಚಿತ್ತವನ್ನು ನಮ್ಮ ಕೈಲಾದ ಮಟ್ಟಕ್ಕೆ ನೆರವೇರಿಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ದೇವರ ವಹಿಸಿದಂಥ ಕೆಲಸಗಳನ್ನು ನಾವು ಮಾಡೋದರಲ್ಲಿ ಆಸಕ್ತರಾಗಿರಬೇಕು. ಮನುಷ್ಯರು ಮೆಚ್ಚಿಸುವುದು ಅವಶ್ಯಕತೆ ಇಲ್ಲ. ದೇವರನ್ನು ನಾವು ಮಾಡುವಾಗ, ದೇವರನ್ನು ನಂಬಿ ನಾವು ಹೋಗುವಾಗ, ದೇವರನ್ನು ನಂಬಿ ನಮ್ಮ ದೇವರೇ ನಮಗೆ ಈ ಕೆಲಸ ಆಗಬೇಕು ಸ್ವಾಮಿ, ನನಗೆ ಜಮೀನು ಮಾರಾಟ ಆಗಬೇಕಪ್ಪ, ನನ್ನ ರೋಗ ಗುಣವಾಗಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ. ಆದರೆ ಸ್ವಾಮಿ, ನಿನ್ನ ಆಲಯದಲ್ಲಿ ಬಂದು ನೀವು ಮಾಡಿರೋ ಉಪಕಾರಗಳಿಗೆ ನಿಮಗೆ ಕೃತಜ್ಞತಾ ಸ್ತುತಿಗಳನ್ನು ನಾವು ಸಲ್ಲಿಸ್ತೀವಿ ಸ್ವಾಮಿ ಅನ್ನೋದನ್ನು ಕೆಲವು ತುಂಬ ಜನ ಮರೆತು ಬಿಡ್ತಾರೆ. ಅಲ್ಲೆಲೂಯ್ಯ. ಸಭೆಗಳಿಗೆ ಬರೋದಕ್ಕೆ, ಚರ್ಚ್ಗೆ ಬರೋದಕ್ಕೆ, ಅಂದರೆ ದೇವರ ಆಲಯಕ್ಕೆ ಬರೋದಕ್ಕೆ ನೆಪಗಳನ್ನು ಹೇಳ್ತಾರೆ. ಆದರೆ ಡಾಕ್ಟ್ರು ಕರೆದಾಗ, ಡಾಕ್ಟ್ರು ಹೇಳಿದಾಗ ಯಾರು ನೆಪಗಳನ್ನ ಹೇಳಲ್ಲ. ಅಲ್ಲೆಲೂಯ್ಯ. ದೇವರ ಆಲಯದಲ್ಲಿ ನಾವಿರುವುದೇ ಒಂದು ಆನಂದ. ದೇವರ ಸನ್ನಿಧಿಯಲ್ಲಿ ನಾವು ಕಾಣಿಸ್ಕೋಬೇಕು, ದೇವರಲ್ಲಿ ನಾವು ಭಯಭಕ್ತಿಯಿಂದ ಬೆಳಿಬೇಕು, ದೇವರನ್ನು ನಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಒಪ್ಪಿಸಿಕೊಟ್ಟು ದೇವರ ಸನ್ನಿಧಾನಕ್ಕೆ ಬರುವಾಗ ಪ್ರತಿಯೊಬ್ಬರ ನಮ್ಮ ಜೀವಿತಗಳು ಬದಲಾವಣೆ ಆಗೋದಕ್ಕೆ ಸಾಧ್ಯ. ಅಲ್ಲೆಲೂಯ್ಯ. ದೇವರು ಈ ವಾಕ್ಯದ ಮುಖಾಂತರ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಿಡಿಯೋವನ್ನು ನೋಡುವಂಥ ಪ್ರತಿಯೊಬ್ಬರ ಹೃದಯಗಳಲ್ಲಿ ದೇವರು ಮಾತನಾಡಲಿ ಎಂಬುದಾಗಿ ಕರ್ತನಾದ ಯೇಸುವಿನ ನಾಮದಲ್ಲಿ, ಕರ್ತನಾದ ಯೇಸುವಿನ ಕರುಣೆಯ ಕರಕ್ಕೆ ನಮ್ಮ ನಿಮ್ಮೆಲ್ಲರನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿಕೊಳ್ಳೋಣ. ಸರ್ವ ಸೃಷ್ಟಿಗಳಿಗೆ ಸರ್ವ ಮೂಲ ಪುರುಷನಾಗಿರುವಂಥ ಸರ್ವ ಅಧಿಕಾರಿಯಾದಂಥ ದೇವರೇ, ಈ ವಾಕ್ಯದ ಮುಖಾಂತರ ಸ್ವಾಮಿ ನೀವು ನಮ್ಮೊಂದಿಗೆ ನೀವು ಮಾತಾಡೋದಕ್ಕಾಗಿ ನಿಮಗೆ ಸ್ತೋತ್ರ ಅಪ್ಪ. ಕರ್ತನಾದ ದೇವರೇ ಸ್ವಾಮಿ, ಪ್ರತಿಯೊಬ್ಬರ ದೇವಜನರೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರ ಜೀವಿತಗಳು ಸ್ವಾಮಿ ನಜರೇತಿನ ಯೇಸುವಿನ ನಾಮದಲ್ಲಿ ಅಪ್ಪ ಒಂದುಗೂಡಿಸುವಂಥ ದೇವರು ನೀನಾಗಿದ್ದೀಯ ಸ್ವಾಮಿ. ಕರ್ತನಾದ ದೇವರೇ, ಸಭೆಯನ್ನು ಸ್ವಾಮಿ ಇನ್ನೂ ಹೆಚ್ಚಾಗಿ ನಾವು ಪ್ರೀತಿಸುವಂತೆ, ನಿನ್ನ ಆಲಯ ಅಂಗಳದಲ್ಲಿ ನಿಂತು ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಕೊಂಡಾಡುವಂತೆ ಅಪ್ಪ ನಿನ್ನ ಮಕ್ಕಳನ್ನು ಪ್ರತಿಯೊಬ್ಬರನ್ನು ಬಲಪಡಿಸು ಕರ್ತನೆ. ಅಪ್ಪ, ನಿನ್ನ ಆಲಯಕ್ಕೆ ಬರುವನ್ನು ರೂಢಿಯನ್ನಾಗಿ ಮಾಡಿಕೊಂಡು ಬಿಟ್ಟು ಬಿಡದೆ ಸ್ವಾಮಿ, ನಾವು ಅದನ್ನು ಸ್ಥಿರ ಚಿತ್ತದಿಂದ ದೇವರ ಚಿತ್ತ, ದೇವರ ಒಂದು ನಾಮವನ್ನು ಮಹಿಮೆಪಡಿಸುವ ಉತ್ತೇಜನವನ್ನು ಇಟ್ಟುಕೊಂಡು, ಒಂದು ಬಯಕೆಯನ್ನು ಇಟ್ಟುಕೊಂಡು ನಿನ್ನ ಆಲಯಕ್ಕೆ ಬರುವಂತೆ ಪ್ರತಿಯೊಬ್ಬರನ್ನು ಬಲಪಡಿಸು, ಆಶೀರ್ವದಿಸು. ಪ್ರತಿಯೊಬ್ಬರ ಜೀವಿತಗಳನ್ನು ಆಶೀರ್ವದಿಸು. ಪ್ರತಿಯೊಬ್ಬರ ರೋಗಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ ಕರ್ತನೆ. ಅವರಂದುಕೊಂಡಂಥ ಕೆಲಸ ಕಾರ್ಯಗಳು ನಜರೇತಿನ ಯೇಸುವಿನ ನಾಮದಲ್ಲಿ ನೆರವೇರುವಂತೆ ಕೃಪೆ ಮಾಡು, ಸಹಾಯ ಮಾಡು ಕರ್ತನೆ. ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಪ್ರೀತಿ ಸ್ವರೂಪನಾದ ದೇವರ ಕೃಪೆ ಪ್ರತಿಯೊಬ್ಬರ ಮೇಲೆ ಇಳಿದು ಬಂದುದಕ್ಕಾಗಿ ಸ್ತೋತ್ರ. ಕರ್ತಾದಿ ಕರ್ತನ ದೇವರ ಹಸ್ತ ನಮಗೋಸ್ಕರ ರಕ್ತವನ್ನು ಸುರಿಸಿದಂಥ ಹಸ್ತ, ನಮಗೋಸ್ಕರ ಗಾಯಗೊಂಡಂಥ ಜೀವವುಳ್ಳ ಹಸ್ತ ಅಪ್ಪ ಪ್ರತಿಯೊಬ್ಬರ ಮೇಲೆ ಇಳಿದು ಬರಲಿ, ಇಳಿದು ಬಂದುದಕ್ಕಾಗಿ ಸ್ತೋತ್ರ ಕರ್ತನೆ. ಈ ಒಂದು ಸಣ್ಣ ಪ್ರಾರ್ಥನೆಯನ್ನು, ಈ ಶುಭ ಮುಂಜಾನೆ ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಕೊಟ್ಟದಕ್ಕಾಗಿ ಸ್ತೋತ್ರ. ಸ್ತುತಿಯು ಘನವು ಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಎಲ್ಲವನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವಳ ತಂದೆಯೇ, ಆಮೇನ್, ಆಮೇನ್. ಓಕೆ, ಪ್ರೀತಿಯುಳ್ಳ ದೇವಜನರೇ, ದೇವರು ಈ ಶುಭ ಮುಂಜಾನೆ ಪ್ರಾರ್ಥನೆಯಲ್ಲಿ ನಮ್ಮೆಲ್ಲರನ್ನು ಭಾಗವಹಿಸುವಂತೆ ಆತನ ನಾಮವನ್ನು ಮಹಿಮೆಪಡಿಸಿಕೊಂಡದಕ್ಕಾಗಿ ಸ್ತೋತ್ರ. ನಿಮಗೆಲ್ಲ ದೇವರಿಗೆಲ್ಲ ಘನ ಮಾನ ಮಹಿಮೆ ಸ್ತುತಿ ಸಲ್ಲಿಸೋಣ. ಈ ವಾಕ್ಯಗಳನ್ನು ಕೇಳುವಂಥ ಪ್ರತಿಯೊಂದು ಕುಟುಂಬಗಳಲ್ಲಿ ದೇವರ ವಾಕ್ಯ ಆಳ್ವಿಕೆ ಮಾಡಲಿ. Praise the Lord. ದೇವರು ನಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.